ಈ ಕತೆ ಕೊನೆವರೆಗೂ ಕೇಳಿ, ನಿಮಗೆ ತುಂಬ ಯೂಸ್ ಆಗುತ್ತೆ. ನಮ್ಮ ನನ್ನ ಬಗ್ಗೆನೂ ತಪ್ಪು ತಿಳ್ಕೊಳೋದಿಲ್ಲ, ಎಮ್ ಎಲ್ ಎಮ್ ಬಗ್ಗೆನೂ ತಪ್ಪು ತಿಳ್ಕೊಳೋದಿಲ್ಲ. ಇಲ್ಲಾಂದರೆ ನೀವೊಂದು ತಪ್ಪು ಕಲ್ಪನೆಯಲ್ಲಿ ಬದುಕ್ತಾ ಇರ್ತೀರ. ಸೊ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ತೀನಿ ನಾನು. ಒಂದು ವ್ಯಕ್ತಿ ಮಗು ಜೊತೆಗೆ ಫ್ಯಾಮಿಲಿ ಜೊತೆಗೆ ಸ್ವಾಮೀಜಿ ಹತ್ರ ಹೋಗ್ತಾನೆ. ಸ್ವಾಮೀಜಿ ಕೇಳ್ತಾನೆ, ಸ್ವಾಮೀಜಿ ನಾನು ತುಂಬ ಕಷ್ಟಪಡ್ತಾ ಇದ್ದೀನಿ, ದೇವ್ರು ನನಗೆ ಸಕ್ಸಸ್ ಕೊಡ್ತಾ ಇಲ್ಲ ಅಂತ. ಸೊ ಸ್ವಾಮೀಜಿ ಹೇಳ್ತಾರೆ, ಈ ಮಗು ಯಾರ್ದು ಅಂತ. ನಂದು ಅಂತ ಹೇಳ್ತಾನೆ. ಎಷ್ಟು ವರ್ಷ ಅಂತಾರೆ? ನಾಲ್ಕು ವರ್ಷ ಅಂತಾನೆ. ಸೊ ಈ ಮಗುಗೆ ನಾನು ನೂರು ರೂಪಾಯಿ ಕೊಟ್ಟರೆ ಏನು ಮಾಡುತ್ತಪ್ಪ ಅಂತ ಕೇಳ್ತಾನೆ ಸ್ವಾಮೀಜಿ. ಅವಾಗ ಆ ವ್ಯಕ್ತಿ ಹೇಳ್ತಾನೆ, ಆ ಮಗು ಹೋಗಿ ಚಾಕ್ಲೇಟ್ ತೊಗೊಂಬರುತ್ತೆ ಗುರುಜಿ ಅಂತ ಹೇಳ್ತಾನೆ. ವೆರಿ ಗುಡ್ ಅಪ್ಪ, ಇದೇ ಮಗುಗೆ ನಾನು ಅಕಸ್ಮಾತ್ ಸಾವಿರ ರೂಪಾಯಿ ಕೊಟ್ಟರೆ ಏನು ಮಾಡ್ತಾನೆ ಗುರುಜಿ? ಇವನು ಚಾಕ್ಲೇಟು ಜೊತೆಗೆ ಒಂದು ಐಸ್ ಕ್ರೀಮು ಅದು ಇದು ತರ್ಬೋದು ಅಂತ ಹೇಳ್ತಾನೆ. ವೆರಿ ಗುಡ್ ಅಪ್ಪ, ಇದೇ ಮಗುಗೆ ನಾನು ಒಂದು ಲಕ್ಷ ಕೊಟ್ಟರೆ ಏನು ಮಾಡ್ತಾನೆ ಅಂತ ಕೇಳ್ತಾನೆ. ಅವಾಗ ಏನು ಸ್ವಾಮೀಜಿ ನೀವು ಜಾಣ್ರ ಅಂತ ತಿಳ್ಕೊಂಡಿದ್ದೆ, ಸೊ ನಾಲ್ಕೈದು ವರ್ಷದ ಮಗು ಕೈಲಿ ಒಂದು ಲಕ್ಷ ಕೊಟ್ಟರೆ ಅದು ಎಣ್ಸಾಕಾದ್ರೂ ಬರುತ್ತಾ? ಅವ್ನ ಕೆಪಾಸಿಟಿ ಏನು, ಅವನಿಗೆ ಸಾಮರ್ಥ್ಯನೇ ಇಲ್ಲ. ಸೊ ಸಾಮರ್ಥ್ಯ ಬೆಳಿಬೇಕಲ್ವ ಮೊದಲು ಅವನಿಗೆ. ಆವಾಗ ಅವನಿಗೆ ಒಂದು ಲಕ್ಷ ಕೊಟ್ಟರೆ ಅದು ಹೆಂಗೆ ಖರ್ಚು ಮಾಡಬೇಕು ಅನ್ನೋದು ಒಂದು ಬುದ್ಧಿ ಬರುತ್ತೆ. ಸೊ ಇದು ಫೂಲಿಶ್ ಕ್ವಶನ್ ಅಂತ ಅಂತಾನೆ. ವೆರಿ ಗುಡ್. ಹಾಗೆ ಸೊ ದೇವರು ಕೂಡ ಮನುಷ್ಯನ ಸಾಮರ್ಥ್ಯ ನೋಡ್ತಾನೆ ಸಕ್ಸಸ್ ಕೊಡೋಕ್ಕೆ. ಸೊ ನೀನೆಷ್ಟು ಸಾಮರ್ಥ್ಯ ಆಗಿದ್ದೀಯಾ, ನಿನ್ನಲ್ಲಿ ಎಷ್ಟು ಸಾಮರ್ಥ್ಯ ಇದೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನಿನಗೆ ಬಿಟ್ಟಿ ಸಕ್ಸಸ್ ಸಿಗೋದಿಲ್ಲ, ನಿನ್ನಲ್ಲಿ ಅರ್ಹತೆ ಬೆಳೆಸ್ಕೋ, ಸಾಮರ್ಥ್ಯತೆ ಬೆಳೆಸ್ಕೋ ಅಂತ ಹೇಳ್ತಾನೆ. ಸೊ ಅದೇ ಥರ ನಾನು ಯಾವಾಗಲೂ ನನ್ನ ಸ್ಟೂಡೆಂಟ್ಸ್ಗೆ ಹೇಳ್ತಾ ಇರ್ತೀನಿ, ನೀವು ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸ್ನೆಸ್ ಮಾಡ್ತಾ ಇದ್ರೆ ನಿಮ್ಮ ಕೆಳಗಡೆ ಸುಮ್ಮನೆ ಬಂದು ಜನ ಸೇರೋದಿಲ್ಲ, ಅವರಿಗೆ ಸಾಮರ್ಥ್ಯತೆ ಕೇಳ್ತಾರೆ. ನೀವು ಹೇಗೆ ಒಬ್ಬ ಡ್ರೈವಿಂಗ್ ಬರಲಿಲ್ಲದ ವ್ಯಕ್ತಿ ಹತ್ರ ಜರ್ನಿ ಮಾಡೋದಕ್ಕೆ ಇಷ್ಟಪಡೋದಿಲ್ವೋ, ಅದೇ ರೀತಿ ನೆಟ್ವರ್ಕ್ ಮಾರ್ಕೆಟಿಂಗ್ ಗಂಧ ಗಾಳಿನೂ ಗೊತ್ತಿಲ್ಲದವ್ರ ಹತ್ರ ಯಾರು ಕೂಡ ಬಂದು I D ಹಾಕಿ ಕೆಲಸ ಮಾಡೋದಕ್ಕೆ ಇಷ್ಟಪಡಲ್ಲ. ಅಕಸ್ಮಾತ್ ಏನೋ ನಿಮ್ಮ ಫ್ರೆಂಡು ವೆಲ್ ವಿಷರ್ಸ್ ಬಂದು ಸೇರಿರ್ತಾರೆ, ಅಕಸ್ಮಾತ್ ಅವರು ಬೈ ಚಾನ್ಸ್ ನೀವು ಟೀಮ್ ಕಟ್ಟಿದ್ರೇನು ಸೇರಿದ್ರೇನು ಅದೊಂಥರ ಉಸುಕಿನಿಂದ ಕಟ್ಟಿರೋ ಮನೆ ಥರ ಇರುತ್ತೆ, ಅದು ಜಾರಿ ಬಿದ್ದೋಗ್ಬಿಡುತ್ತೆ. So M L M YouTube channel, M L M Sharath YouTube channel ಇದೆ, M L M Sharath S H R A T H. So ಅಲ್ಲಿ ಹೋಗಿ ಎಲ್ಲ ವೀಡಿಯೋಸ್ ನಾನು ಇದೇ ಥರ ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಸಬ್ಸ್ಕ್ರೈಬರ್ ಕಲೀರಿ. ಸೊ ನಿಮಗೆ ಭಾಳ ಯೂಸ್ ಆಗುತ್ತೆ ಬಿಸ್ನೆಸ್ಸಿಗೆ. ಸೊ ನಾನು ಏನು ಹೇಳೋದಕ್ಕೆ ಹೋಗ್ತಿದ್ದೀನಿ ಅಂದರೆ, ಸೊ ನಿಮ್ಮ ಕೆಳಗಡೆ ಒಬ್ಬರು ಬಂದು ಸೇರಬೇಕು ಅಂತಂದು ಹೇಳಿದ್ರೆ ಕೊಡ್ತಾನೆ ದೇವರು, ಯಾರಾದರೂ ಬಂದೇ ಬರ್ತಾರೆ. ಇಷ್ಟು ದೊಡ್ಡ ಇಂಡಿಯಾ ಪಾಪ್ಯುಲೇಷನಲ್ಲಿ ಯಾರೋ ಒಬ್ಬರು ಬಂದು ನಿಮ್ಮ ಕೆಳಗಡೆ ಸೇರಲ್ವಾ? ಸೇರೇ ಸೇರ್ತಾನೆ. ಬಟ್ ಆ ಸೇರಿದವನಿಗೆ ನಿಮಗೆ ಸರ್ವಿಸ್ ಕೊಡೋಕ್ಕೆ ಕೆಪಾಬಿಲಿಟಿ ಇದೆನಾ, ಸಾಮರ್ಥ್ಯತೆ ಇದೆನಾ, ಅವನ ಜೊತೆಗೆ ನಿಮಗೆ ಕೆಲಸ ಮಾಡೋದಕ್ಕಾಗತ್ತಾ, ಅವನಿಗೆ ನೀವು what is network marketing business ಅಂತ ಹೇಳ್ಕೊಟ್ಟು ನಿಮ್ಮ ಕಂಪ್ನಿ ಬಗ್ಗೆ ಹೇಳೋದಕ್ಕೆ ಸಾಮರ್ಥ್ಯತೆ ಇದೆನಾ, ಅಷ್ಟು ನೀವು ತಿಳ್ಕೊಂಡಿದ್ದೀರಾ? ಹಾಗಿದ್ರೆ ಮಾತ್ರ ನಿಮ್ಮ ಕೆಳಗಡೆ ಟೀಮ್ ಕಟ್ಟಿ, ಇಲ್ಲ ಅಂದರೆ ಅದು ತಯಾರಿ ಮಾಡ್ಕೊಳ್ಳಿ, ಕೆಪಾಸಿಟಿ ಬೆಳೆಸ್ಕೊಳ್ಳಿ. ಈಗ ಆ ಮಗುಗೆ ಒಂದು ಲಕ್ಷ ಕೊಟ್ಟರೆ ಹೇಗೆ ಎಣ್ಸೋದಕ್ಕೆ ಬರಲ್ವೋ, ಆ ಮಗು ಏನು ಮಾಡ್ಬೇಕಂದ್ರೆ ಸಾಯೋರ್ಗೆ ಎಣ್ಸೋದಕ್ಕೆ ಬರಲ್ಲ ಅಂತಂದಲ್ಲ, ಆ ಮಗು ಸ್ಕೂಲಿಗೆ ಹೋಗ್ಬೇಕು, ಕೆಪಾಬಿಲಿಟಿ ಬೆಳೆಸ್ಕೋಬೇಕು, ಲೆಕ್ಕ ಕಲಿಬೇಕು, ಗಣಿತ ಕಲಿಬೇಕು. ಅದೆಲ್ಲ ಕಲ್ತ ಮೇಲೆ ಆ ಮಗು ಒಂದು ಲಕ್ಷ ಅಲ್ಲ ಹತ್ತು ಲಕ್ಷ ಹತ್ತು ಕೋಟಿ ಕೊಟ್ಟರು ಎಣ್ಸುತ್ತೆ, ಖರ್ಚು ಮಾಡೋ ಕೆಪಾಬಿಲಿಟಿ ಬರುತ್ತೆ. ಅದೇ ರೀತಿ ನಾನಾಗಿರ್ಲಿ, ನನಗೆ ಬುಕ್ಸ್ ಬರೆಯೋ ಸಾಮರ್ಥ್ಯತೆ ಇರಲಿಲ್ಲ, ಸಾಮರ್ಥ್ಯತೆನ ಬೆಳೆಸ್ಕೊಂಡೆ. ನನಗೆ ಪಬ್ಲಿಕ್ ಸ್ಪೀಕಿಂಗ್ ಬರಲ್ಲ, ನಾನು ಯಾವತ್ತೂ ಮಾಡಿಲ್ಲ, ಯಾರೂ ಕಲಿಸ್ಕೊಟ್ಟಿಲ್ಲ, ಆ ಸಾಮರ್ಥ್ಯತೆ ಇರಲಿಲ್ಲ, ಅದನ್ನ ತರಿಸ್ಕೊಂಡೆ. ಸೊ ಈಗ ನಿಮಗೂ ಕೂಡ ಈ ಆಡಿಯೋ ಕೇಳ್ತಿದ್ದೀರಾ ಅಂತಂದು ಹೇಳಿದ್ರೆ ನೀವು ಲೀಡರ್ ಆಗೋ ಕೆಪಬಿಲಿಟಿ ಇಲ್ಲ ಅಂತ ಅನ್ಕೊಂಡಿರ್ಬೋದು. ಇಲ್ಲಲ್ವಾ, ನಾನಿದ್ದೀನಿ, ಶರತ್ ಇದ್ದೀನಿ, ಯಾಕೆ ಚಿಂತೆ ಮಾಡ್ತೀರಾ? ನಾನು ಆ ಕ್ಯಾಪಬಿಲಿಟಿ ನಿಮ್ಮಲ್ಲಿ ತುಂಬ್ತೀನಿ, ತುಂಬಿಸ್ಕೊಳ್ಳಿ.
ಓಕೆ, ಯಾರು ಹೆಣ್ಮಗಳು ಗಂಡನ ಮನೆಗೆ ಹೋಗಿದ್ ಕೂಡಲೇ ಅಡುಗೆ ಮಾಡೋದು ಗೊತ್ತಿರಲ್ಲ. ಸೊ ತಾಯಿ ಮಗಳ ಮನೆಯಲ್ಲಿ ಮುದ್ದಾಗಿ ಬೆಳೆದಿರ್ತಾರೆ. ಸೊ ಅವ್ರೇನ್ ಮಾಡ್ತಾರೆ, ಒಂದಿನ, ಎರಡು ದಿನ, ಒಂದು ತಿಂಗಳು, ಎರಡು ತಿಂಗಳು, ಒಂದು ವರ್ಷ, ಆಮೇಲೆ ಕ್ಯಾಪಬಿಲಿಟಿ ಬಳಸ್ಕೊಂತಾರೆ ಅಡುಗೆ ಮಾಡೋದು. ಅವ್ರ ತಾಯಿಗಿನ ಅವ್ರ ಅತ್ತೆಗಿನ ತುಂಬಾ ರುಚಿಕರವಾಗಿ ಅಡುಗೆ ಮಾಡಿ ಗಂಡನಿಗೆ ಮಕ್ಕಳಿಗೆ ಬಡಿಸ್ತಾರೆ. ಯಾಕೆ? ಅದು ಇಂಟ್ರೆಸ್ಟ್, ಆ ಕ್ಯಾಪಬಿಲಿಟಿ ಬೆಳೆಸ್ಕೋಬೇಕನ್ನೋ ನಿಮ್ಮಲ್ಲಿ ಬರಬೇಕು. ಆವಾಗ ನೀವು ಏನ್ ಬೇಕಾದ್ರೂ ಸಾಧನೆ ಮಾಡ್ತೀರಾ. ಹಾಗೆ ನೆಟ್ವರ್ಕ್ ಮಾರ್ಕೆಟಿಂಗ್ ಅಂತ ಹೇಳಿದ್ರೆ ಆ, ಉಸ್ಕಿನಲ್ಲಿ ಮನೆ ಕಟ್ಟೋದಕ್ಕೆ ಹೋಗಬೇಡಿ, ಸಿಮೆಂಟ್, ಕಾಂಕ್ರೀಟ್, ಇಟ್ಟಿಗೆ ಬಳಸಿ ಮನೆ ಕಟ್ಟ್ರಿ ಅನ್ನೋದು ನನ್ನ ಉದ್ದೇಶ. ಆ ಥರ ಕಟ್ಟಿರುವಂತಹ ನೆಟ್ವರ್ಕ್ ಮಾರ್ಕೆಟಿಂಗ್ ಟೀಮ್ ಪರ್ಮನೆಂಟ್ ಆಗಿರುತ್ತೆ, ನಿಮಗೆ ಪ್ಯಾಸಿವ್ ಇನ್ಕಮ್ ಜನರೇಟ್ ಆಗುತ್ತೆ, ನೀವು ಕೋಟ್ಯಾಧಿಪತಿ ಆಗ್ತೀರಾ, ಅಚೀವ್ಮೆಂಟ್ಸ್ ಆಗ್ತೀರಾ, ಸಕ್ಸಸ್ ಆಗ್ತೀರಾ. ಇಲ್ಲ ಅಂದ್ರೆ ನೀವು ಸಾಧ್ಯನೇ ಇಲ್ಲ ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿ ಸಕ್ಸಸ್ ಆಗೋಕ್ಕೆ. ಏನಪ್ಪ ಹಿಂಗೆ ಹೇಳ್ತಾನೆ ಶರತ್ತು ಅಂತ ಹೇಳಿದ್ರೆ, ನಾನು ಪ್ರಾಕ್ಟಿಕಲ್ ಆಗಿ ಮಾತಾಡ್ತಾ ಇದ್ದೀನಿ, ಇದನ್ನ ದಯವಿಟ್ಟು ಪಾಸಿಟಿವ್ ಆಗಿ ತಗೊಳ್ಳಿ. ಸೊ ಪ್ರತಿಯೊಬ್ಬ ನೆಟ್ವರ್ಕರಿಗೆ ಈ ಆಡಿಯೋ ಸ್ಫೂರ್ತಿಯಾಗಿರಲಿ. ಪ್ರತಿಯೊಬ್ಬ ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿ ಫೇಲ್ ಆಗ್ತಿದ್ದೀನಿ ಅಂತ ಅನ್ನೋರಿಗೆ ಇದು ಒಂದು ಚಿಲುಮೆ ಆಗಿರಲಿ ಆಡಿಯೋ. ಓಕೆ, ಇದನ್ನ ಪಾಸಿಟಿವ್ ಆಗಿ ಪಿಚ್ ಮಾಡ್ಕೊಳ್ಳಿ. ಹೌದು, ಶರತ್ ನಾನು ಒಳ್ಳೇದಕ್ಕೆ ಹೇಳ್ತಿದ್ದಾನೆ, ನನಗೋಸ್ಕರ ಹೇಳ್ತಿದ್ದಾನೆ, ನಾನು ಕಲಿಯೋಣ, ನಾನು ಕ್ಯಾಪಬಿಲಿಟಿ ಬಳಸ್ಕೊಳೋಣ, ಎಲ್ಲೂ ಹೋಗಲ್ಲ ಸ್ನೇಹಿತರೆ. ಈ ವಾರ ಆಗ್ಲಿಲ್ಲ ಅಂದ್ರೆ, ಈ ತಿಂಗಳಾಗಿಲ್ಲ ಅಂದ್ರೆ ಮುಂದಿನ ತಿಂಗಳು ಮುಂದಿನ ವರ್ಷ ಮಾಡಿ, ಬಟ್ ಪರ್ಫೆಕ್ಟ್ ಆಗಿ ಮಾಡಿ. ಓಕೆ, ಸೊ ಕಂಪ್ನಿ ಟಾರ್ಗೆಟ್ ಕೊಟ್ಟಿದ್ದಾರೆ, ಅಚೀವ್ಮೆಂಟ್ ಮಾಡಬೇಕು, ಜಲ್ದಿ ಮಾಡಬೇಕು ಅನ್ನೋ ಹಂಬಲದಲ್ಲಿ ಉಸ್ಕಿನಲ್ಲಿ ಮನೆ ಕಟ್ಟೋದಕ್ಕೆ ಹೋಗಬೇಡಿ. ಓಕೆ, ಅಚೀವ್ಮೆಂಟ್ ಮಾಡೋರು ಮಾಡಲಿ, ಫಾರಿನ್ ಟ್ರಿಪ್ ಹೋಗೋರು ಹೋಗ್ಲಿ, ಅವ್ರಿಗೆ ಟಾಟಾ ಮಾಡಿ, ವೆಲ್ ವಿಷರ್ ಆಗಿ. ಬಟ್ ನೀವು ನೆಕ್ಸ್ಟ್ ಇಯರ್ ಸಾಧನೆ ಮಾಡಿ. ಬಟ್ ನೀವು ಕಟ್ಟಿರೋ ಟೀಮು, ನಿಮ್ಮ ಟೀಮಲ್ಲಿ ಬಂದಿರೋರಿಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು, ನಿಮಗೂ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು. ಅದಕ್ಕೆ ಬಿಸ್ನೆಸ್ ಅಂತ ಹೇಳ್ತಾರೆ, ಅದಕ್ಕೆ ನೆಟ್ವರ್ಕ್ ಮಾರ್ಕೆಟಿಂಗ್ ಅಂತಾರೆ. ಅದಕ್ಕೆ this is called original network marketing. ಸುಮ್ಮನೆ ಮೋಟಿವೇಶನ್ಗೆ ನೆಟ್ವರ್ಕ್ ಮಾರ್ಕೆಟಿಂಗ್ ಮಾಡೋದು, ಯಾರೋ ದುಡಿದಾರೆ ಅಂತ ಇಲ್ಲಿ ಬರೋದು, ಇಲ್ಲಿ ಬಂದು ನೋಡ್ಕೊಂಡು ಆಯ್ತು ನಾನು ನಾಳೆ ನೋಡೋಣ ಅನ್ನೋದು. So that is not network marketing. So this is what we have to do. ಇದು ಆಕ್ಚುಲಿ ನೆಟ್ವರ್ಕ್ ಮಾರ್ಕೆಟಿಂಗ್ ಅಂದ್ರೆ ಇದು ಎಜುಕೇಟೆಡ್ ನೆಟ್ವರ್ಕರ್ ಮಾಡೋ ಕೆಲಸ. ಒಬ್ಬ ಎಜುಕೇಟೆಡ್ ಫ್ಯಾಮಿಲಿಯಿಂದ ಬಂದವನು, ಒಬ್ಬ ತಿಳ್ಕೊಳ್ಳುವಂಥ ಸಾಮರ್ಥ್ಯ ಇರುವಂಥ ವ್ಯಕ್ತಿ ಈ ಆಡಿಯೋನ ಜೀವನದ ಲೈಫ್ ಚೇಂಜಿಂಗ್ ಆಡಿಯೋ ಅಂತ ಮೊಬೈಲಲ್ಲಿ ಸಾಯೋವರೆಗೂ ಸೇವ್ ಮಾಡ್ಕೊಂಡು ಇಟ್ಕೊಂತಾನೆ, ಸೇವ್ ಮಾಡ್ತಾನೆ. ಓಕೆ, ಈ ಈ ಆಡಿಯೋನ ಎಲ್ಲರಿಗೂ ಶೇರ್ ಮಾಡಿ. M L M Sharath YouTube channel, Facebook, Instagram ಚಾನಲ್ಗೆ ಹೋಗಿ ನಾನು ನಿಮಗೆ ಸಿಗ್ತೀನಿ, ನನ್ನ ಜೊತೆಗೆ ಸಂಪರ್ಕದಲ್ಲಿರಿ. Okay, so nine seven three nine three one three nine three eight ಇದು ನನ್ನ ಪರ್ಸನಲ್ ವಾಟ್ಸ್ಆಪ್ ನಂಬರ್. ಈ ರೀತಿ ಆಡಿಯೋ ವಿಡಿಯೋಸ್ ಅಪ್ಲೋಡ್ಸ್ ನಿಮಗೆಲ್ಲ ಮಾಡಿ ನಿಮ್ಗೆ ಅರ್ಥ ಮಾಡಿಸ್ತಾನೆ ಇರ್ತೀನಿ. ಸೊ ನನ್ನ ಉದ್ದೇಶ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿ ಅದ್ಭುತವಾಗಿದೆ, ಬಟ್ ಜನಗೆ ಅದ್ರ ಕ್ಯಾಪಬಿಲಿಟಿ ಅಂದರೆ ಅವ್ರ ಕ್ಯಾಪಬಿಲಿಟಿ, ಅವ್ರ ಕೆಪಾಸಿಟಿ, ಅವ್ರ ಸಾಮರ್ಥ್ಯತೆ ಬೆಳೆಸ್ಕೊಳಕ್ ಆಗ್ಲಿಲ್ಲದೆ ನೆಟ್ವರ್ಕ್ ಮಾರ್ಕೆಟಿಂಗಲ್ಲಿ ಸೋತ್ ಹೋಗ್ತಾ ಇದ್ದಾರೆ ಅಷ್ಟೇ. ಸ್ವಲ್ಪ ನಿಮ್ಮ ಕ್ಯಾಪಬಿಲಿಟಿ ಬೆಳೆಸ್ಕೊಂಡ್ರೆ ನೀವು ತುಂಬ ಅದ್ಭುತವಾಗಿ ದುಡಿಬಹುದು, ಇಲ್ಲ ಅಂದರೆ ಸಾಧ್ಯ ಇಲ್ಲ ಸ್ನೇಹಿತರೆ. ಸೊ thank you ಇಷ್ಟೊತ್ತು ನನ್ನ ಆಡಿಯೋನ ಸಮಾಧಾನವಾಗಿ ಕೇಳಿದ್ದಕ್ಕೆ. ಸೊ ಏನಾದರೂ ನಿಮಗೆ ನೋವಾಗಂಗೆ, ಹರ್ಟ್ ಆಗಂಗೆ ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಬಟ್ ಇದನ್ನೆಲ್ಲರಿಗೂ ಶೇರ್ ಮಾಡಿ. ನಾನು ನಿಮ್ಮ ಪ್ರೀತಿಯ ಎಮ್ ಎಲ್ ಎಂ ಶರತ್. ಮತ್ತೆ ಒಂದು ಹೊಸ ಆಡಿಯೋ ವಿಚಾರದೊಂದಿಗೆ ಮತ್ತೆ ಬರ್ತೀನಿ. Love you, take care.